ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಈ ಸ್ವೀಟ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವೀಟ್ ರೆಸಿಪಿಗೆ ನಾನು ಮನೆಯಲ್ಲೇ ಇರುವಂತಹ ಶೇಂಗಾ, ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಉಪಯೋಗಿಸಿ, ಹಾಗೆ ತುಂಬ ಕಡಿಮೆ ಸಕ್ಕರೆಯನ್ನು ಉಪಯೋಗಿಸಿ ಮಾಡಿದಂತಹ ಸ್ವೀಟ್ ಇದು. ಇದಕ್ಕೆ ನಾನಿಲ್ಲಿ ಒಂದು ಕಪ್ನಷ್ಟು ಶೇಂಗಾ ಕಾಳುಗಳನ್ನು ಹುರ್ಕೋತಾ ಇದ್ದೀನಿ. ಶೇಂಗಾ ಕಾಳುಗಳನ್ನು ಹುರಿಯುವಾಗ ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಂಡಿದ್ದೀನಿ. ಯಾವುದೇ ಶೇಂಗಾ ಕಾಳು ಒಂದು ಚೂರು ಕಪ್ಪು ಆಗದೆ ರೀತಿಯಲ್ಲಿ ಹುರ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ನಷ್ಟು ಗೋಡಂಬಿಗಳನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಹುರಿದ ಶೇಂಗಾ ಕಾಳುಗಳನ್ನು ನಾನು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ಒಂದೇ ಒಂದು ಶೇಂಗಾ ಕಾಳು ಕಪ್ಪಾಗಿಲ್ಲ. ಆ ರೀತಿ ನಾನು ಶೇಂಗಾ ಕಾಳುಗಳನ್ನು ಹುರ್ಕೊಂಡಿದ್ದೀನಿ. ಈಗ ಮಿಕ್ಸರ್ ಜಾರನ್ನು ಒಂದು ಚೂರು ನೀರಿನ ಅಂಶ ಇಲ್ಲದೆ ಇರೋ ರೀತಿಯಲ್ಲಿ ಒರೆಸ್ಕೊಂಡು ಅದಕ್ಕೆ ಈ ಹುರಿದಿರೋಂತಹ ಗೋಡಂಬಿ ಹಾಗೂ ಈ ಶೇಂಗಾ ಕಾಳುಗಳನ್ನು ಹಾಕಿ ಪುಡಿ ಮಾಡ್ಕೋತಾ ಇದ್ದೀನಿ. ಹೀಗೆ ಪುಡಿ ಮಾಡುವಾಗ ನಾವಿದನ್ನು ಪಲ್ಸ್ ಮೋಡಲ್ಲಿ ನಿಧಾನಕ್ಕೆ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾನಿದನ್ನು ಪುಡಿ ಮಾಡಿಕೊಂಡು ಒಂದು ಸ್ವಲ್ಪ ದೊಡ್ಡ ಕಣ್ಣಿರೋ ಜರಡಿಯಲ್ಲಿ ಇದನ್ನು ಸಾಣಿಸ್ಕೋತಾ ಇದ್ದೀನಿ. ಇದು ಶೇಂಗಾದ ಪುಡಿ ನಮಗೆ ತುಂಬ ನೈಸಾಗಿ ಬರಬೇಕು, ಅದಕ್ಕೋಸ್ಕರ ನಾನಿದನ್ನು ಸಾಣಿಗೆಗೆ ಹಾಕಿ ಸಾಣಿಸ್ಕೋತಾ ಇದ್ದೀನಿ. ಈಗ ಉಳಿದಿದ್ದನ್ನು ಮತ್ತೊಂದು ಸರಿ ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ಹಾಲಿನ ಪುಡಿಯನ್ನು ಸೇರಿಸಿ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಹಾಲಿನ ಪುಡಿ ಆಪ್ಷನಲ್ಲು, ನೀವು ಬೇಡ ಅಂದರೆ ಸ್ಕಿಪ್ ಮಾಡಬಹುದು. ಈಗ ಅದನ್ನು ಕೂಡ ನಾನು ಈ ಸಾಣಿಗೆಯಲ್ಲಿ ಹಾಕಿ ಹೀಗೆ ಸಾಣಿಸ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಎಣ್ಣೆ ಅಂಶ ಬಿಡುತ್ತೆ, ಅದಕ್ಕಾಗಿ ನಾನು ಹೀಗೆ ಇದನ್ನು ತಿಕ್ಕಿ ತಿಕ್ಕಿ ಸಾಣಿಗೆಯಲ್ಲಿ ಸೋಸ್ಕೋತಾ ಇದ್ದೀನಿ. ಈ ಶೇಂಗಾ ಪುಡಿ ತುಂಬ ನೈಸಾಗಿ ಇರಬೇಕಂತ ಏನೂ ಇಲ್ಲ. ನೋಡಿ, ಇದು ಸಾಣಿಗೆ ಮಾಡಿದ ನಂತರ ಇದು ಒಂದು ಇಷ್ಟು ಉಳಿದಿದೆ, ಇದನ್ನು ನಾನು ಕೊನೆಗೆ ಉಪಯೋಗಿಸ್ತೇನೆ. ಇದು ನೋಡಿ, ನಾನು ಪುಡಿ ಮಾಡಿದಂತಹ ಶೇಂಗಾ ಮತ್ತು ಗೋಡಂಬಿಯ ಪುಡಿ ಇದು. ಈಗ ನಾನು ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ ಒಂದು 8-10 ಗೋಡಂಬಿ ಹಾಗೆ ಒಂದು 8-10 ಬಾದಾಮಿಯನ್ನು ಹಾಕಿ ಬಿಸಿ ಮಾಡ್ಕೊಂಡಿದ್ದೀನಿ. ಅದರ ನಂತರ ನಾನು ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಪ್ಯಾನ್ಗೆ ಒಂದು ಚಮಚ ತುಪ್ಪ ಹಾಕಿ ಈ ಗೋಡಂಬಿ ಮತ್ತು ಬಾದಾಮಿಯ ಪುಡಿಯನ್ನು ಅದಕ್ಕೆ ಸೇರಿಸಿದ್ದೀನಿ. ಅದರ ನಂತರ ಅದಕ್ಕೆ ದ್ರಾಕ್ಷಿಯನ್ನು ಹಾಕಿ ಒಂದೆರಡು ನಿಮಿಷ ಹುರಿದಿದ್ದೀನಿ. ಅದರ ನಂತರ ನಾನಿದಕ್ಕೆ ಖರ್ಜೂರವನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಖರ್ಜೂರವನ್ನು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಅದರ ನಂತರ ಒಂದು ಅರ್ಧ ಸ್ಪೂನಷ್ಟು ಬಡೆ ಸೋಪನ್ನು ಸೇರಿಸಿದ್ದೀನಿ. ಬಡೆ ಸೊಪ್ಪನ್ನು ಸೇರಿಸೋದ್ರಿಂದ ಇದಕ್ಕೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ.
ಇದನ್ನು ಒಂದೇ ಒಂದು ನಿಮಿಷ ನಾನು ಹುರ್ಕೊಂಡಿದ್ದೀನಿ. ಅದರ ನಂತರ ನಾನಿದಕ್ಕೆ ಸಾಣಿಗೆ ಮಾಡುವಾಗ ಉಳಿದಿದ್ದು ಶೇಂಗಾ ಪೇಸ್ಟ್ ಇತ್ತಲ್ವ, ಅದನ್ನು ಇದಕ್ಕೆ ಸೇರಿಸಿದ್ದೀನಿ. ಅದರ ನಂತರ ನಾನಿದಕ್ಕೆ ಸ್ವಲ್ಪ ಕುಂಬಳಕಾಯಿ ಬೀಜಗಳನ್ನು ಸೇರಿಸಿದ್ದೀನಿ. ನೀವು ಇದರಲ್ಲಿ ಯಾವುದೇ ಡ್ರೈ ಫ್ರೂಟ್ಸನ್ನು ಬೇಕಿದ್ದರೂ ಸ್ಕಿಪ್ ಮಾಡಬಹುದು, ಆದರೆ ಖರ್ಜೂರವನ್ನು ಸೇರಿಸಿದರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಅದರ ನಂತರ ನಾನಿಲ್ಲಿ 1 ಕಪ್ಪು ಶೇಂಗಾ ಕಾಳಿಗೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ತಗೊಂಡು ಅದಕ್ಕೆ ಒಂದು 1/4 ಕಪ್ನಷ್ಟು ನೀರನ್ನು ಹಾಕಿ ಇದನ್ನು ಲೋ ಫ್ಲೇಮಲ್ಲಿನೇ ಸಕ್ಕರೆ ಕರಗಲಿಕ್ಕೆ ಇಟ್ಟಿದ್ದೀನಿ. ಈ ಸಕ್ಕರೆ ನಿಧಾನಕ್ಕೆ ಕರಗಬೇಕು. ಅದರ ನಂತರ ಇದು ನೋಡಿ, ಒಂದು ಚೂರು ಅಂಟು ಪಾಕ ಬಂದರೆ ಸಾಕು. ಇದು ನೋಡಿ, ಈ ರೀತಿ ಇಷ್ಟು ಪಾಕ ಬಂದರೆ ಸಾಕು. ಇದು ನೋಡಿ, ಒಂದೆಳೆ ಪಾಕ ಅಲ್ಲ, ಇದು ಒಂದೆಳೆ ಪಾಕಕ್ಕಿಂತ ಒಂದು ಸ್ವಲ್ಪ ಕಡಿಮೆನೇ ಇದೆ. ಇಷ್ಟು ಪಾಕ ಬಂದ ತಕ್ಷಣ ನಾನು ಅದನ್ನು ಒಲೆ ಮೇಲಿಂದ ತೆಗೆದು ಈ ಶೇಂಗಾ ಪೇಸ್ಟಿಗೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನಿದನ್ನು ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ಎರಡಂದರೆ ಎರಡೇ ನಿಮಿಷ ಇದನ್ನು ನಾನು ಗ್ಯಾಸ್ ಮೇಲೆ ಕೈಯಾಡಿಸಿದ್ದೀನಿ. ಈ ಸಕ್ಕರೆ ಪಾಕವನ್ನು ನಾನು ಎಲ್ಲವನ್ನೂ ಇದಕ್ಕೆ ಸೇರಿಸಿದ್ದೀನಿ. ಈ ಸ್ಟೇಜಲ್ಲಿ ಗ್ಯಾಸ್ ಮಾತ್ರ ಸಿಮ್ಮಲ್ಲೇ ಇರಬೇಕು, ಇಲ್ಲದಿದ್ದರೆ ಇದು ಹೊತ್ತಿ ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ಗ್ಯಾಸ್ ಸಿಮ್ ಇಟ್ಕೊಂಡು ನಾನು 2 ನಿಮಿಷ ಕೈಯಾಡಿಸಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದು ಇಷ್ಟು ರಿಬ್ಬನ್ ಥರ ಬಂದರೆ ಸಾಕು. ಅದರ ನಂತರ ಗ್ಯಾಸ್ ಆಫ್ ಮಾಡಿ ನಾನಿದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸಿದ್ದೀನಿ. ಅದರ ನಂತರ ನಾನಿದನ್ನು ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ಇದು ನೋಡಿ, ಇದು ಡ್ರೈ ಫ್ರೂಟ್ಸು ಈಗ ಒಂದು ಸ್ವಲ್ಪ ತಣ್ಣಗಾಗಿದೆ. ನಾನೀಗ ಇದರಿಂದ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಇದನ್ನು ಬೇಕಿದ್ದರೆ ನೀವು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬಹುದು. ನಾನು ಹಾಗೆಯೇ ಇದರಿಂದ ಒಂದು 6 ಉಂಡೆಗಳನ್ನು ಮಾಡಿದ್ದೀನಿ. ನಾವಿದರಲ್ಲಿ ಬೆಲ್ಲ, ಸಕ್ಕರೆ ಏನನ್ನೂ ಬಳಸಿಲ್ಲ, ಆದರೆ ಖರ್ಜೂರವನ್ನು ಬಳಸಿರೋದ್ರಿಂದ ಇದು ಸುಲಭವಾಗಿ ಉಂಡೆ ಕಟ್ಟಲಿಕ್ಕೆ ಆಗುತ್ತೆ. ಇದು ನೋಡಿ, ನಮ್ಮ ಶೇಂಗಾ ಪೇಸ್ಟು ಪೂರ್ಣ ತಣ್ಣಗಾಗಿದೆ. ನಾವು ತುಂಬ ಸಕ್ಕರೆ ಎಳೆ ಪಾಕವನ್ನು ತಗೊಂಡಿದ್ದಕ್ಕೆ ನೋಡಿ ಇದು ತುಂಬ ಗಟ್ಟಿ ಆಗಿಲ್ಲ. ಇದು ಒಂಥರ ನಮ್ಮ ಚಪಾತಿ ಹಿಟ್ಟಿನ ಹದದಲ್ಲಿನೇ ಇದೆ. ಈಗ ನಾನಿದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಿಂದ ನಾನು ಒಂದು 6 ಉಂಡೆಗಳನ್ನು ಮಾಡಿದ್ದೀನಿ. ಯಾಕಂದರೆ ನಾವು ಡ್ರೈ ಫ್ರೂಟ್ಸಿನ ಉಂಡೆಗಳು 6 ಆಗಿದ್ದಾವೆ. ಹೀಗಾಗಿ ನಾನು ಈ ಶೇಂಗಾ ಪೇಸ್ಟ್ನಿಂದನೂ 6 ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ.
ಇದನ್ನು ಹೀಗೆ ಒಂದು ಸ್ವಲ್ಪ ಚೆನ್ನಾಗಿ ತಿಕ್ಕಿ ತಿಕ್ಕಿ ಉಂಡೆಗಳನ್ನು ಮಾಡ್ಕೋಬೇಕಾಗುತ್ತೆ. ಈ ಸ್ವೀಟನ್ನು ನೀವು ಒಂದು ಅರ್ಧ ಗಂಟೆಯಲ್ಲಿ ಮಾಡಿಬಿಡ್ಬೋದು. ಹಾಗೆ ಇದು ಒಂದು 8-10 ದಿನ ನೀವು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನೀಗ ಈ ಶೇಂಗಾ ಕಾಳಿನಿಂದ ಮಾಡಿದಂತಹ ಈ ಮಿಶ್ರಣವನ್ನು ಉಂಡೆ ಥರ ಮಾಡಿಕೊಂಡು ಅದನ್ನು ಅಗಲ ಮಾಡಿಕೊಂಡು ಅದರಲ್ಲಿ ಈ ಡ್ರೈ ಫ್ರೂಟ್ಸಿನ ಉಂಡೆಯನ್ನು ಇಟ್ಕೊಂಡು ಈ ರೀತಿ ತುಂಬಿಕೊಂಡಿದ್ದೀನಿ. ನೋಡಿ, ಇದು ಎಲ್ಲೂ ಒಂದು ಚೂರು ಒಡೆದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಆ ಶೇಂಗಾ ಮಿಶ್ರಣವನ್ನು ಚೆನ್ನಾಗಿ ಒಂದು ಸ್ವಲ್ಪ ನಾದ್ಕೊಂಡು ಉಂಡೆ ಕಟ್ಕೊಂಡ್ರೆ ಇದು ಒಂದು ಚೂರು ಒಡೆಯೋದಿಲ್ಲ. ನೋಡಿ, ನಾನು ಎಲ್ಲವುಗಳನ್ನು ಅದೇ ರೀತಿ ತುಂಬಿ ಇದಕ್ಕೆ ಒಂದು ಶೇಪನ್ನು ಕೊಟ್ಟಿದ್ದೀನಿ. ಈ ಸ್ವೀಟು ನೀವು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದಕ್ಕೆ ಬೇಕಿದ್ದರೆ ಗಸಗಸೆಯನ್ನು ಸೇರಿಸ್ಕೋಬಹುದು. ಇದು ಒಂದು ಹೆಲ್ದಿ ಸ್ವೀಟ್ ಅಂತಲೇ ಅನ್ಬೋದು. ಇದರಲ್ಲಿ ನಾವು ಹೆಚ್ಚಿನ ಸಕ್ಕರೆ ಬಳಸಿಲ್ಲ, ಹಾಗೆ ಇದರಲ್ಲಿ ಡ್ರೈ ಫ್ರೂಟ್ಸನ್ನು ಬಳಸಿದ್ದೀವಿ. ಇದು ನೋಡಿ, ಇವುಗಳಿಗೆ ನಾನೀಗ ಒಂದು ಶೇಪನ್ನು ಕೊಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ಅದರ ನಂತರ ಇವುಗಳನ್ನು ಕಟ್ ಮಾಡಬಹುದು. ನಾನು ಫ್ರಿಜ್ಜಲ್ಲೇನು ಇಟ್ಟಿಲ್ಲ, ಹಾಗೆ ಇವುಗಳಿಗೆ ಒಂದು ಶೇಪನ್ನು ಕೊಟ್ಟು ಈಗ ಇವುಗಳನ್ನು ಕಟ್ ಮಾಡ್ತಾ ಇದ್ದೀನಿ. ಹೀಗೆ ನಾನು ಒಂದರಲ್ಲಿ 4 ಭಾಗ ಆಗೋ ರೀತಿಯಲ್ಲಿ ಕಟ್ ಮಾಡಿದ್ದೀನಿ. ನೀವು ಬೇರೆ ತರಹ ಬೇಕಿದ್ದರೂ ಇವುಗಳನ್ನು ಕಟ್ ಮಾಡಬಹುದು. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲೇ ಮಾಡಿದಂತಹ ಸ್ವೀಟು ರೆಡಿಯಾಗಿದೆ. ಇದಕ್ಕೆ ಏನು ಹೆಸರಿಡಬೇಕು ಅಂತ ನನಗಂತೂ ಗೊತ್ತಾಗಿಲ್ಲ. ನಿಮಗೆ ಬೇಕಿದ್ದರೆ ನೀವು ಏನು ಹೆಸರು ಬೇಕಿದ್ದರೂ ಇದಕ್ಕೆ ಇಟ್ಕೋಬಹುದು. ಇಲ್ಲಿ ನೋಡಿ, ನಮ್ಮ ಸ್ವೀಟು ರೆಡಿಯಾಗಿದೆ. ಈ ಸ್ವೀಟು ಸ್ವೀಟ್ ಮಾರ್ಟ್ಗಳಲ್ಲಿ ಸಿಗೋ ಸ್ವೀಟಿನ ಥರನೇ ಕಾಣುತ್ತೆ, ಆದರೆ ತುಂಬ ಹೆಲ್ದಿಯಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲ ನೀವು ಟ್ರೈ ಮಾಡಿ. Thank you.